ಮಳಿ ಬತ್ತಿಲ್ಯೋ ಕಾಲಕ್ ಮಳಿ ಬತ್ತಿಲ್ಯೋ, ಮಳಿ ಬಪ್ಪುಕ್ ಮರ ಗಿಡ ಎಂತ ಬೆಚ್ಚಲ್ಯೋ. ಮಳಿ ಬತ್ತಿಲ್ಯೋ ಕಾಲಕ್ ಮಳಿ ಬತ್ತಿಲ್ಯೋ, ಮಳಿ ಬಪ್ಪುಕ್ ಮರ ಗಿಡ ಎಂತ ಬೆಚ್ಚಲ್ಯೋ. ಕಡುಕಾಗ ಮರ ಗಿಡಗಳನ್ನ ಬಿಡುಕಾಗ್ದ ಸ್ವಾರ್ಥದ ಬಾಳನ್ನ. ಮಳಿಯಿಲ್ಲ ಬಿಸಿಲು ಅಂಬುದಲ್ಲ, ಮಳಿ ಬಪ್ಪುಕೆ ಮರ ಬೇಕಲ್ದ. ಮಳಿ ಬತ್ತಿಲ್ಯೋ ಕಾಲಕ್ ಮಳಿ ಬತ್ತಿಲ್ಯೋ, ಮಳಿ ಬಪ್ಪುಕ್ ಮರ ಗಿಡ ಎಂತ ಬೆಚ್ಚಲ್ಯೋ. ಭೂಮಿಯು ಒಂದು ಹಾಸಿಗೆ ಮರೆಯ, ಅದ್ರಲ್ಲ ಹಸಿರು ತುಂಬ್ಕಂಡಿರ್ಕ. ಸೂರ್ಯಂಗೆ ಸಿಟ್ಟು ಜಾಸ್ತಿ ಕಣಯ್ಯ, ಮೊದ್ಲಿಗೆ ಅದನ್ನ ತಣ್ ಮಾಡ್ಕ. ಒಂದು ಮರ ಊರಗ್ಲ ನೆರಳು ನಿನ್ನತ್ರ ಇತ್ತ ಆ ತಾಕತ್ತು. ನೂರು ಮರ ಇದ್ರೆ ನಮ್ಮುಸ್ರು, ಇಲ್ಲಂದ್ರೆ ನಮ್ಮ ಹೆಣ ಬಿತ್ತು. ಮಳಿ ಬತ್ತಿಲ್ಯೋ ಕಾಲಕ್ ಮಳಿ ಬತ್ತಿಲ್ಯೋ, ಮಳಿ ಬಪ್ಪುಕ್ ಮರ ಗಿಡ ಎಂತ ಬೆಚ್ಚಲ್ಯೋ. ಮಳಿ ಬತ್ತಿಲ್ಯೋ ಕಾಲಕ್ ಮಳಿ ಬತ್ತಿಲ್ಯೋ, ಮಳಿ ಬಪ್ಪುಕ್ ಮರ ಗಿಡ ಎಂತ ಬೆಚ್ಚಲ್ಯೋ. ಮರ ಎಲ್ಲ ಎಂತಕ್ಕೆ ಅಂತಿದ್ರೆ ನೀವು, ಮಳಿಯೆಲ್ಲ ಎಂತಕ್ಕೆ ಅಂತ ದೇವ್ರು. ಭೂಮಿಲಿ ಜನ್ಮ ಭಿಕ್ಷೆ ಕಣಯ್ಯ, ನಾಶ ಮಾಡೋ ಹಕ್ಕು ನಮಗಿಲ್ಲಯ್ಯ. ಮಳಿ ಬತ್ತಿಲ್ಯೋ ಕಾಲಕ್ ಮಳಿ ಬತ್ತಿಲ್ಯೋ, ಮಳಿ ಬಪ್ಪುಕ್ ಮರ ಗಿಡ ಎಂತ ಬೆಚ್ಚಲ್ಯೋ. ಮಳಿ ಬತ್ತಿಲ್ಯೋ ಕಾಲಕ್ ಮಳಿ ಬತ್ತಿಲ್ಯೋ, ಮಳಿ ಬಪ್ಪುಕ್ ಮರ ಗಿಡ ಎಂತ ಬೆಚ್ಚಲ್ಯೋ.